ನನಗೆ ಸಪೋರ್ಟ್ ಮಾಡಿಲ್ಲ ಯಾರು? ಯಾಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ? ಪ್ಲೀಸ್ ವಿಜಯಣ್ಣನಿಗೆ ಸಪೋರ್ಟ್ ಮಾಡಿ. ಹಿರಿಯಣ್ಣ, ನಾನು ನಿಮಗೆ ಪಿನ್ ಮಾಡ್ತೇನೆ. ಯಾರಾದರೂ ಹೊಸಬ್ರು ಬಂದರೆ ನೋಡಿ, ಪಿನ್
ಮಾತಾಡ.
ಮಾಡಿದ್ದೇನೆ. ಸೋಮ್ ಸೋಮಶೇಖರ್ ಅಣ್ಣ ಎಲ್ಲಿ ಹೋದ್ರಿ ನೋಡಿ. ವಿಜಯಣ್ಣಗೆ ಕನೆಕ್ಟ್ ಆಗಿ ಕನೆಕ್ಟ್ ಆಗಿಲ್ಲ ಅಂದರೆ ಏನು ಸಿಸ್ಟರ್, ಫುಲ್ ಬ್ಯುಸಿನಾ? ಸುಚಿ ಅಕ್ಕ ಬಂದರು. ಇಲ್ಲ ಸಿಸ್ಟರ್, ಏನೂ ಇಲ್ಲ. ನನಗೆ ಇಷ್ಟೊತ್ತು ಮೆಸೇಜಸ್ಸೇ ಬಂದಿಲ್ಲ, ಈಗಲೇ ಬರ್ತಾ ಇರೋದು. ಹಾಂ, ದೀಪಾ ಅವರು, thank you, thank you so much, thank you Deepakka. Super Deepakka, ಯಾವಾಗಲೂ ಕನೆಕ್ಟ್ ಮಾಡ್ತೀಯ ನನಗೆ, ಯಾವಾಗಲೂ ಲೈವಿಗೆ ಬರ್ತೀಯ. Thank you so much Deepakka, lots of love. Deepakka, ಯಾರು ಹಾಡು ಹೇಳ್ಬೇಕು? ಲಕ್ಕಿ ಬ್ರೋ ಅವ್ರು ಹಾಡ್ತಾರೆ ಬಿಡಿ, ಅವ್ರ ಲೈವ್ಗೆ ಹೋಗಿ ಅವ್ರು ಚೆನ್ನಾಗಿ ಹಾಡ್ತಾರಂತೆ ಹಾಡು. ನಮ್ಮ ಊರಿನ ಜನ ನಮ್ಮ ದೀಪ. ಹೌದಾ? ಹಾಡಾ ಅದು? ಹಾಡು ಇಷ್ಟ ಅಂತ ಹೇಳಿದ್ದ ನೀವು? ಸುಚಿ ಬ್ರೋ, ನಾನು ಈಗಲೇ ಫ್ರೀ ಆಗಿದ್ದು, ಮಕ್ಳ ಕೆಲಸ ಮುಗಿಸಿ ಬಂದೆ. ಹಾಂ, ನಂದು ಅಷ್ಟೇ ಸುಚಿ ಅಕ್ಕ, ಈಗಲೇ ಫ್ರೀ ಆಗೋದು. ಬೆಳಗ್ಗೆಯಿಂದ ಬೆಳಗ್ಗೆ ಮಕ್ಕಳಾಗು ಮಗಳದ್ದಾಗುತ್ತೆ, ಮತ್ತು ಆಫೀಸು, ಮತ್ತು ಈಗ ಬಂದರೆ ಮನೆಯಲ್ಲೆಲ್ಲ ಮುಗಿಸಿ, ಮತ್ತು ಈಗ ಮಕ್ಕಳಿಗೆಲ್ಲ ಊಟ ಕೊಟ್ಟು ಮತ್ತು ಈಗ ಸ್ಟಾರ್ಟ್ ಮಾಡಿದ್ದೀನಿ ಲೈವ್ಗೆ. ಯಾರೆಲ್ಲ ನನಗೆ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ. ಲೈಕ್ ಕೊಡ್ದಿರ ಇರೋರು ಲೈಕ್ ಕೊಡಿ, ಪ್ಲೀಸ್ ಕನೆಕ್ಟ್ ಆಗಿ. ಫ್ರೀ ಇದ್ದಾಗ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ ನೋಡಿ ಆಯಿತಾ. ಎಲ್ಲ ಚಿಕ್ಕ ಚಿಕ್ಕ ವೀಡಿಯೋಸೇ ಹಾಕಿರೋದು. ನಮ್ಮ ಮನೆ ಮತ್ತು ನಮ್ಮ ಊರಲ್ಲಿ ಅಗ್ರಿಕಲ್ಚರ್ ಹೇಗಿರುತ್ತೆ ಮತ್ತು ಆ ಕಡೆ ಹಳ್ಳಿ ಕಡೆ ಜೀವನನೇ ಹಾಕಿರೋದು. ಪ್ಲೀಸ್ ಎಲ್ಲ ಒಂದ್ಸತಿ ಹೋಗಿ ಚೆಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಟ್ಬಿಟ್ಟು ಬನ್ನಿ. ಅಯ್ಯೋ ದೇವಾ, ಏನಾಯಿತು ನನ್ನ ಇದಕ್ಕೆ ಇವತ್ತು ನೆಟ್ವರ್ಕ್ಗೆ? Deepa, thank you so much Deepakka, thank you so much. Support ಮಾಡ್ತಾ ಇರೋರು ಎಲ್ಲರಿಗೂ thank you. ಯಾರೆಲ್ಲ ಬಂದಿದ್ದೀರಾ, thank you so much. ಮತ್ತೆ ಇನ್ನೊಂದ್ಸತಿ welcome. ಹಾಂ ಗೈಮಾ, ಇವ್ರಿಗಂತೆ ಒಂದು ಗಿಫ್ಟ್ ಕೊಡು ಗೈಮಾ. ಯಾರಿಗೆ ಅಂದರೆ ಲಕ್ ಅಲ್ಲ ಅಲ್ಲ, ವಿಜಯ್ ಅಣ್ಣಗೆ. ಭಾರ್ಗವಿ ಅವರೇ, ಸಿಂಗಿಂಗ್ ಇದ್ದರೆ ನಾನು ಕನೆಕ್ಟ್ ನಂಬರ್ ಬ್ಯಾನರ್ನಲ್ಲಿ ಉಂಟು, ತಿಳಿಸಿ ಆಯಿತಾ? ಹಾಂ, ಖಂಡಿತ ತಂ ಖಂಡಿತ ಖಂಡಿತ. ನಮ್ಮೂರಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ ತಿಳಿಸ್ತೇನೆ. ನಿಮ್ಮದು ಯಾವ ಊರು ಲಕ್ಕಿ ಬ್ರೋ? ನಮ್ಮ ಕುಟುಂಬ ನಮ್ಮ ರಮ್ಯಕ್ಕ ಬಂದರು. Hi sister, like done, thank you ರಮ್ಯಕ್ಕ, thank you so much. ನಿಮ್ಮ ಮಧ್ಯಾಹ್ನ ನನ್ನ ಲೈವ್ಗೆ ಕನೆಕ್ಟ್ ಆಗೋಕ್ಕಾಗಲಿಲ್ಲ, ಸಾರಿ ಆಯಿತಾ. ನಾನು ಇವತ್ತು ಮೀಟಿಂಗಲ್ಲಿದ್ದೆ, ಮೀಟಿಂಗ್ ಇತ್ತು ಆಫೀಸಲ್ಲಿ. ನಾ Ramya nice, thank you, super supportive ಇದ್ದಾರೆ ರಮ್ಯಕ್ಕ ಅವರು, thank you. Beautiful creation Rangoli ಮಮತಕ್ಕ ಬಂದರು. ಹಾಯ್ ಸಿಸ್ಟರ್, ಹಾಯ್ ಮಮತಕ್ಕ. ವಿಜಿ ಅವರು ಸುಮ್ಮನೆ ಲೈವ್ಗೆ ಬರೋದು ಹೌದಾ? ಯಾಕೆ?
ಇಲ್ಲ, ಅವರು ಪಾಪ ಅವ್ರದ್ದು ಚಾನಲ್ ಇದೆ. ನಮ್ಮ ಕುಟುಂಬ ರಮ್ಯಕ್ಕ super super, thank you thank you. Udupi, ಉಡುಪಿಯಿಂದ ಬರ್ತೀರಾ? ನಮ್ಮದು ಕೋಲಾರಣ್ಣ. ನಾವು ಮತ್ತೇನಾದರೂ ಹೇಳಿದ್ರೆ ನೀವು ಅಲ್ಲಿಂದ ಬರ್ತೀರಾ? ನಾನು ಗ್ಯಾರಂಟಿ ಹೇಳುತ್ತೇವೆ. ಹೌದಾ? ಓಕೆ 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 ದೀಪಕ್ಕ. ಲೈವ್ ಮಾಡಲಿಲ್ಲಮ್ಮ. ಹೌದಾ? ಓಕೆ ಅಕ್ಕ. ಬ್ಯೂಟಿಫುಲ್ ಕ್ರಿಯೇಷನ್ ರಂಗೋಲಿ, ಊಟ ಆಯ್ತಾ ಸಿಸ್ಟರ್? ಆಯಿತು ಆಯಿತು ಮಮತಕ್ಕ, ಆಯಿತು. ಊಟ ಮಾಡಿ ಮಕ್ಕಳಿಗೆಲ್ಲ ಊಟ ಕೊಟ್ಟು ಇವಾಗ ಫ್ರೀ ಆದೆ ನೋಡಿ. L V C K bro live ಮಾಡಿ. ಲಕ್ಕಿ ಬ್ರೋ ನೀವು ಲೈವ್ ಮಾಡಿ, ನಮ್ಮ ಅಕ್ಕ ನಿಮಗೆ ಫ್ಯಾನ್ ಆಗಿದ್ದಾಳೆ ಸೀರಿಯಸ್ ಆಗಿ. ಲಕ್ಕಿ ಬ್ರೋ ನಿಮಗೆ ಕನೆಕ್ಟ್ ಆಗ್ತಾಳೆ. Thank you Deepa. Suchi Lakshmana, ನಾ ಅಣ್ಣ ಹೇಳಿದ್ದು ನಾನು ಹೇಳ್ತಾ ಇರೋದು. ಅವ ಅಣ್ಣ ಹೇಳಿದ್ದು ನಾನು ಹೇಳ್ತಾ ಇರೋದು. ಹೌದಾ? ಓಕೆ. ಎಲ್ಲ ಕಡೆ ಇದ್ದೀನಿ ನಾನು. ಹೌದಾ? ನಮ್ಮ ಕುಟುಂಬ ರಮ್ಯಕ್ಕ super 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 live, thank you thank you ಅಕ್ಕ. ಸುಚಿ ಲಕ್ಷ್ಮಣ್, ನ್ಯೂ ಮೆಂಬರ್ಸ್ ಕನೆಕ್ಟ್ ಮಾಡಿ, ರಿಟರ್ನ್ ಮಾಡ್ತೇನೆ. ಹೌದು, ಯಾರೆಲ್ಲ ಹೊಸೊಬ್ರಿದ್ದೀರಾ ಪ್ಲೀಸ್ ಕನೆಕ್ಟ್ ಆಗಿ ಸುಚಿ ಅಕ್ಕಾಗೆ, ಅವರು ನಿಮಗೆ ಕನೆಕ್ಟ್ ಆಗ್ತಾರೆ. Super live, thank you thank you ಮಮತಕ್ಕ. Nice live, thank you thank you ಮಮತಕ್ಕ. ನೀವು ಎಷ್ಟು ಗಂಟೆಗೆ ಲೈವ್ ಮಾಡೋದು? ನಾನು ಎಲ್ಲರ ಲೈವ್ಗೂ ಕನೆಕ್ಟ್ ಆಗಿದ್ದೇನೆ, ನಿಮ್ಮ ಲೈವೇ ನನಗೆ ಆ ಟೈಮಿಂಗ್ಸ್ ಗೊತ್ತಿಲ್ದಿರ ಕನೆಕ್ಟ್ ಆಗಿಲ್ಲ. ಲೈವ್ ಎಷ್ಟು ಗಂಟೆಗೆ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತೇ ಇರಲಿಲ್ಲ. ಹೌದಾ ಲಕ್ಕಿ ಅರುಣ್? ಓಕೆ ಗಾಯತ್ರಿ ಸಿಸ್, ಖಂಡಿತ. ಬೆಳದಿಂಗಳು ತುಳು ಮತ್ತು ಕನ್ನಡ ಅವ್ರು ಬಂದರು. ಹಾಯ್ ಸಿಸ್, thank you. ಒಂದು ಲೈಕ್ ಕೊಡಿಪ್ಪ. ರಮ್ಯಕ್ಕ ಸೂಪರ್. ಊಟ ಆಯ್ತಾ? ಆಯಿತು ಅಕ್ಕ, ಆಯಿತು, ಊಟ ಆಯಿತು. ಊಟ ಮಾಡಿ ಈಗ ಬಂದೆ ಲೈವ್ಗೆ. ಲಕ್ಕಿ ಅರುಣ್, ಯಾರಿಗೆ ಗೊತ್ತಿಲ್ಲ ದೀಪಾ? <laughs> ಇವಾಗ ನೋಡಿ ಯಾರಿಗೆ ಗೊತ್ತಿಲ್ಲ ಅಂತ ಕೇಳ್ತಿದ್ದಾರೆ. Like done.